ಇವತ್ತು ನಾವು ರಾಜ್ಯ ಸರ್ಕಾರದ ವಿರುದ್ಧ ವಕ್ಫ್ ಕಾಯ್ದೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ರೈತರ ಪಾಣಿಯಲ್ಲಿ ವಕ್ಫ್ ಮಂಡಳಿ ಅಂತೇಳಿ ಬರ್ತಾ ಇದೆ. ಹಾಗಾಗಿ ಇದನ್ನೆಲ್ಲ ವಾಪಸ್ ತಗೋಬೇಕು. ಮತ್ತು ವಕ್ಫ್ ಮಂಡಳಿ ಜಾಗ ಏನಿದೆನೋ ಅದಕ್ಕೆ ಅವರು ಮೂಲ ದಾಖಲಾತಿಗಳು ಕೊಟ್ಟರೆ ಮಾತ್ರ ಅವ್ರದ್ದು ಜಾಗ, ಇಲ್ಲ ಅಂತಂದರೆ ಕರ್ನಾಟಕ ಸರ್ಕಾರದ ಜಾಗ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಹೊಲಗಳಿಗೆ ಬಂದಿದೆ ವಕ್ಫ್ ಕಾಯ್ದೆ, ನಾಳೆ ಮನೆಗಳಿಗೆ ಬರುತ್ತೆ. ಆ ಮನೆಗಳೆಲ್ಲ ನಮ್ಮವೇ ಅಂತ ಹೇಳ್ತಾರೆ ಅವರು. ಹೇಳಿದ ಮೇಲೆ ನಾವೆಲ್ಲ ಮನೆಗಳು ಬಿಟ್ಟು ಹೋಗಬೇಕು. ಮುಂದಿನ ಪರಿಸ್ಥಿತಿ ಭಾಳ ಹೀನಾಯವಾಗಿ ಆಗುತ್ತೆ ಅಂತೇಳಿ ಒಂದು ಭಾವನೆಯಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ವಕ್ಫ್ ಮಂಡಳಿ ಪೂರ್ತಿ ಸಂಪೂರ್ಣವಾಗಿ ರದ್ದಾಗಬೇಕು. ವಕ್ಫ್ ಆಸ್ತಿನ ಮುಟ್ಟುಗೋಲು ಹಾಕೊಂಡು ಕರ್ನಾಟಕ ಸರ್ಕಾರ ವಾಪಸ್ ತಕ್ಕೋಬೇಕು ಅಂತೇಳಿ ರೈತರಿಗೆ ಕೊಡೋದು ರೈತರಿಗೆ ಕೊಡಬೇಕು. ಗೌರ್ಮೆಂಟ್ ಜಾಗಗಳು ಕೆಲವೊಂದು ವಕ್ಫ್ ಮಂಡಳಿ ಅಂತ ಮಾಡ್ಕೊಂಡಿದ್ದಾರೆ, ಅದನ್ನು ಗೌರ್ಮೆಂಟ್ ಜಾಗ ವಾಪಸ್ ತಕ್ಕೋಬೇಕು. ಅದು ನಮ್ಮ ಪ್ರತಿಭಟನೆಯ ಮುಖ್ಯ ಉದ್ದೇಶ.
ಬಳ್ಳಾರಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ನೇತೃತ್ವದಲ್ಲಿ, ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಈ ಪ್ರತಿಭಟನೆ ಇಲ್ಲಿ ನಿರಂತರವಾಗಿ ನಡೆಯುತ್ತೆ. ತಮಗೆಲ್ರಿಗೂ ಗೊತ್ತಿದೆ, ರಾಜ್ಯಾದ್ಯಂತ ಈ ಪ್ರತಿಭಟನೆ ಜಿಲ್ಲಾ ಕಚೇರಿಗಳ ಮುಂದೆ ನಡೀತಾ ಇದೆ. ಹಾಗೆ ವಕ್ಫ್ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ವಿರುದ್ಧವಾಗಿ ವಕ್ಫ್ ಬೋರ್ಡ್ ಪರವಾಗಿ ಮತ್ತು ಕಾಂಗ್ರೆಸ್ ಸರ್ಕಾರದ ಪರವಾಗಿ ನಾವು ಇವತ್ತು ಈ ಪ್ರತಿಭಟನೆ ನಿರಂತರವಾಗಿ ಕೂಡೋರಿದ್ದೀವಿ. ತಮಗೆ ಗೊತ್ತಿದೆ, ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಕಂಡ ಕಂಡ ಕಡೆ ರೈತರಿಗೆ ನೋಟಿಸ್ ಕೊಡುವಂಥ ಕೆಲಸ ನಡೆದಿದೆ ನಮ್ಮ ಜಿಲ್ಲೆಯಲ್ಲಿ. ಉದಾಹರಣೆಗೆ ಸಿರುಗುಪ್ಪ ಇಬ್ರಾಹಿಂಪುರದಲ್ಲಿರ್ಬೋದು ಮತ್ತು ತೆಕ್ಕಲಕೋಟೆಯಲ್ಲಿರ್ಬೋದು, ಬಳ್ಳಾರಿ ಗ್ರಾಮಾಂತರದ ಬೊಮ್ಮನಾಳು ಹಳ್ಳಿಯಲ್ಲಿರ್ಬೋದು, ಹಾಗೆ ಕಂಪ್ನಿಯಲ್ಲಿ ಹದಿಮೂರನೇ ವಾರ್ಡ್ನಲ್ಲಿ ಕೆಲವರು ಕಾ ರೈತರಿಗೆ ವಕ್ಫು ಬೋರ್ಡಿನ ಪ್ರಕಾರ ಪಾಣಿಯನ್ನು ವಿತರಣೆ ಮಾಡಿರುವಂಥದ್ದು ಇದು ದುರಂತದ ಸಂಗತಿ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ರೈತ ಮೋರ್ಚಾದ ಬ್ಯಾನರ್ ಅಡಿಯಲ್ಲಿ ಇವತ್ತು ಧರಣಿ ಸತ್ಯಾಗ್ರಹಕ್ಕೆ ಕೂತಿದ್ದೀವಿ.